ಸರ್, ಈ ಭೂಮಿಯಲ್ಲಿ ನೀವು ಈ ತೋಟದಲ್ಲಿ, ಟೊಮೊಟೊ ತೋಟದಲ್ಲಿ ನೀವು ವಿಲ್ಟನ್ನ ಯಾವ ರೀತಿ ಕಂಟ್ರೋಲ್ ಮಾಡ್ಕೊಂಡಿದ್ದೀರಾ ಸರ್?
ಸರ್, ಮುಂಚೆ ಎಲ್ಲ ಇದು ವಿಲ್ಟ್ ಭೂಮಿ ಸರ್. ಇದರಲ್ಲಿ ವಿಲ್ಟು ಟೊಮೊಟೊ ಗಿಡ ಗಿಡ ಹೋಗ್ತಾ ಇದ್ವು. ಮುಂಚೆ ಎಲ್ಲ ರಾಸಾಯನಿಕ ಎಲ್ಲ ಬಿಟ್ಟಿದ್ದೀರಿ, ಆದರೂ ಹತೋಟಿ ಮಾಡೋಕ್ಕಾಗಿಲ್ಲ. ವೈರಿಗ ನಮ್ಮ ಪ್ರಾಡಕ್ಟ್ ಬಿಟ್ಕೊಂಡು ಬಿಟ್ಕೊಂಡು ವಿಲ್ಟ್ಗೆಲ್ಲ ಸಮಸ್ಯೆ ಕರೆಕ್ಟಾಗಿದೆ. ಆಮೇಲೆ ಬಿಂಗಿ ವೈರಸ್ ಇಲ್ಲ, ಯಾವುದೇ ರೋಗ ಏನೂ ಇಲ್ಲ ಸರ್.
ನೀವು ರೆಗ್ಯುಲರಾಗಿ ಕೊಟ್ಟಿದ್ದೀರಾ ಸರ್ ವೈರಿಗನ್?
ರೆಗ್ಯುಲರಾಗಿ ಐವತ್ತಾರು ದಿವಸ ಆಗಿದೆ, ಏಳು ಸತಿ ಕೊಟ್ಟಿದ್ದೀರಿ ಸರ್. ಇದನ್ನು ಪಕ್ಕ ಕಂಟ್ರೋಲ್ ಮಾಡಿದೆ, ಎಲ್ಲ ರೈತರು ಬಳಸ್ಕೊಬೋದು. ಇಲ್ಲಿವರೆಗೂ ಯಾವುದೇ ರಾಸಾಯನಿಕವನ್ನು ಕೊಟ್ಟಿಲ್ಲ, ಬರೀ VIRIGONE ಕೊಟ್ಕೊಂಡು ಈ ಥರ ಕಂಟ್ರೋಲ್ ಮಾಡಿದ್ದೀರಿ ವಿಲ್ಟು ಸಮಸ್ಯೆನ.
ಎಲ್ರಿಗೂ ನಮಸ್ಕಾರ. ಸೊ ನಾನು ನಿಮ್ಮನ್ನು ಇವತ್ತು ಕರ್ಕೊಂಬಂದಿರೋಂಥ ಜಾಗ ಬಂದ್ಬಿಟ್ಟು ಬೆಂಗಳೂರು ಗ್ರಾಮಾಂತರ ಡಿಸ್ಟಿಕ್ಕು, ದೊಡ್ಡಬಳ್ಳಾಪುರ ತಾಲ್ಲೂಕು, ದುರ್ಗೇನಹಳ್ಳಿ ಅಂತ ಒಂದು ಗ್ರಾಮದಲ್ಲಿ ನಮ್ಮ ರೈತರಾಗಿರುವಂತಹ, ಯುವ ರೈತರಾಗಿರುವಂತಹ ಗುರುಪ್ರಸನ್ನ ಅವರ ಒಂದು ಟೊಮೊಟೊ ತೋಟಕ್ಕೆ ನಿಮ್ಮನ್ನು ಕರ್ಕೊಂಬಂದಿದ್ದೀನಿ. ಸೊ ಇವಾಗ ನೀವು ಏನು ನೋಡ್ತಾ ಇದ್ದೀರಾ ತೋಟ, ಇದು ಕಾಣಿಸ್ತಾ ಇದೆ, ಇದು ಕರೆಕ್ಟಾಗಿ ಬಂದ್ಬಿಟ್ಟು ಇವತ್ತಿಗೆ ಐವತ್ತಾರು ದಿನದ ಕ್ರಾಪ್ ಇದು. ಸೊ ಮೂವತ್ತು ಕುಂಟೆ ಜಾಗದಲ್ಲಿ, ಒಂದು ಮೂವತ್ತು ಕುಂಟೆ ಜಾಗದಲ್ಲಿ ಈ ತೋಟನ ನಿರ್ವಹಣೆ ಮಾಡ್ಕೊಂಡ್ಬರ್ತಾ ಇದ್ದಾರೆ. ಈ ತಳಿ ಬಂದ್ಬಿಟ್ಟು ಚಾಂಪ್ ತರ್ಟಿ ತ್ರೀ ಅಂತ. ಸೊ ಈ ವಿಡಿಯೋ ಮಾಡೋಕ್ಕೆ ಮೂಲ ಉದ್ದೇಶ ಏನಂದರೆ, ಇವತ್ತು ಪ್ರಸ್ತುತವಾಗಿ ಟೊಮೊಟೊ ಹಾಗೆ ಹೂವಿನ ಬೆಳೆಗಾರರು ಎದುರಿಸ್ತಿರೋ ಸಮಸ್ಯೆ ಏನಂದರೆ, ಒಂದು ಮೇಜರ್ ಪ್ರಾಬ್ಲಮ್ಮು ವಿಲ್ಟು, ಎರಡನೇದು ವೈರಸ್ಸು, ಬಿಂಗಿ ವೈರಸ್ಸು. ನೋಡಿ, ಈ ತೋಟದಲ್ಲಿ ಇವತ್ತು ಇದರಲ್ಲೂ ಸಹ ಫಸ್ಟು ಬಿಂಗಿ ವೈರಸ್ಸು ಬಂದಿದೆ, ಪ್ಲಸ್ ವಿಲ್ಟು ಸಮಸ್ಯೆನೂ ಈ ತೋಟದಲ್ಲಿ ಬಂದಿದೆ. ಇದು ಎಸ್ಪೆಷಲಿ ಇದು ಬಿ ವಿಲ್ಟ್ ಭೂಮಿ ಅಂತ ನಮ್ಮ ರೈತರು, ಇದು ಪರ್ಟಿಕ್ಯುಲರ್ ವಿಲ್ಟ್ ಭೂಮಿ. ಈ ಭೂಮಿಯಲ್ಲಿ ನಮ್ಮ ಗಿಡ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ ಸರ್ ಅಂತ ಮುಂಚೆನೇ ಹೇಳಿದರು. ಸೊ ಈ ತೋಟಕ್ಕೆ ಇವತ್ತು ಇಷ್ಟು ದಿನ ಆದ್ರೂ ಇವಾಗ ಮತ್ತೆ ವಿಲ್ಟು ಬಂದಿಲ್ಲ, ವೈರಸ್ಸು ಸಹ ಬಂದಿಲ್ಲ. ಇವರು ಯಾವ ರೀತಿ ಇದನ್ನು ತೋಟ ನಿರ್ವಹಣೆ ಮಾಡ್ಕೊಂಡಿದ್ದಾರೆ ಅಂದರೆ, ಇವರು ನಮ್ಮ ಮಾರ್ಗದರ್ಶನದಲ್ಲಿ ಈ ತೋಟನ ನಿರ್ವಹಣೆ ಮಾಡಿದ್ದಾರೆ. ಇದಕ್ಕೆ ಸ್ಟಾರ್ಟಿಂಗಿಂದನೂ ನಾವು ಈ ಭೂಮಿಗೆ ಇದಕ್ಕೆ VIRIGONE ಅನ್ನೋ ಪ್ರಾಡಕ್ಟ್ನ ನಾವು ಕೊಟ್ಟಿದ್ದೀವಿ. ಅದ್ರ ರೆಗ್ಯುಲರಾಗಿ ಅವ್ರು ಬಳಸ್ಕೊಂಬಂದಿದ್ದಾರೆ. ಪ್ರತಿ ವಾರಕ್ಕೊಂದೊಂದ್ಸರಿ ಇದನ್ನು ಭೂಮಿಗೆ ಬಿಡ್ಸ್ಕೊಂಡ್ ಬಂದಿದ್ದಾರೆ. ಸೊ ಇವತ್ತು ವಿಲ್ಟ್ ಹತೋಟಿಗೆ ಬಂದಿದೆ ಮತ್ತು ವೈರಸ್ ಸಹ ಹತೋಟಿಗೆ ಬಂದಿದೆ. ಸೊ ಇದ್ರ ಬಗ್ಗೆ ನಮ್ಮ ರೈತರನ್ನ ಕೇಳಿ ತಿಳ್ಕೊಳ್ಳೋಣ. ನಿಮ್ಮ ಯಾಕಂದರೆ ರೈತರಿಗೆ ಒಂದು ಮಾಹಿತಿ ಕೊಡಬೇಕಂತ ಈ ವಿಡಿಯೋನ ಮಾಡ್ತಿರೋವಂಥದ್ದು. ಇವತ್ತು ವೈರಸ್ ಆಗಲಿ ವಿಲ್ಟ್ ಆಗಲಿ ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ ಅಂತ ಸುಮಾರು ಜನ ರೈತರು ಇವತ್ತು ಬೆಳೆ ಬೆಳೆಯೋಕ್ಕೆ ಆಗ್ತಿಲ್ಲ. ಸೊ ಇವತ್ತು ನಮ್ಮ ರೈತನ ಕೇಳ್ತೀನಿ, ಸೊ ಇವು VIRIGONE ಯಾವ ರೀತಿ ಯೂಸ್ ಮಾಡಿದ್ದಾರೆ, ಅದು ಯಾವ ರೀತಿ ಅನುಕೂಲ ಆಗಿದೆ ಅಂತ ನಮ್ಮ ರೈತರ ಮೂಲಕನೇ ಕೇಳಿ ತಿಳ್ಕೊಳ್ಳೋಣ. ಸೊ ಈ ವಿಡಿಯೋನ ಎಂಡ್ವರೆಗೂ ವಾಚ್ ಮಾಡಿ, ಹಾಗೆ ಈ ವಿಡಿಯೋನ ದಯವಿಟ್ಟು ಬೇರೆ ರೈತರಿಗೆ ಶೇರ್ ಮಾಡಿ ಅಂತ ಈ ಮೂಲಕ ನಿಮ್ಮಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ವೈರಸ್ ಆಗಲಿ ವಿಲ್ಟ್ ಆಗಲಿ ರೈತರಿಗೆ ಸರಿಯಾಗಿರೋಂಥ ಮಾರ್ಗದರ್ಶನ ಸಿಗ್ತಾ ಇಲ್ಲ, ಯಾವ ರೀತಿ ಕಂಟ್ರೋಲ್ ಮಾಡ್ಕೋಬೇಕಂತ. ಸೊ ಈ ವಿಡಿಯೋದಲ್ಲಿ ನಾವು ಮಾಹಿತಿ ಹಂಚ್ಕೋತಾ ಇದೀವಿ. ಹಾಗಾಗಿ ಈ ವಿಡಿಯೋನ ಆದಷ್ಟು ಬೇರೆ ರೈತರಿಗೆ ಶೇರ್ ಮಾಡಿ ಮತ್ತು ಪೂರ್ತಿಯಾಗಿ ವಿಡಿಯೋ ನೋಡಿ ನಮ್ಮ ರೈತರ ಜೊತೆ ಮಾತಾಡಿಸ್ತೀನಿ. ಬನ್ನಿ ಸರ್. ನಮಸ್ಕಾರ ಸರ್.
ಸರ್ ನಮಸ್ತೆ ಸರ್.
ಸರ್, ನಿಮ್ಮ ಒಂದು ಕಿರು ಪರಿಚಯನ ಮಾಡ್ಕೊಳ್ಳಿ ಸರ್. ನಿಮ್ಮ ಹೆಸರು, ನಿಮ್ಮೂರು ಇದು ಯಾವುದು ಅಂತ ಸ್ವಲ್ಪ ರೈತರಿಗೆ ಮಾಹಿತಿ ಕೊಡಿ ಸರ್.
ನನ್ನ ನನ್ನ ಹೆಸರು ಗುರುಪ್ರಸನ್ನ ಅಂತ ಹೇಳ್ಬಿಟ್ಟು, ಬೆಂಗಳೂರು ಗ್ರಾಮಾಂತರದಲ್ಲಿ ದೊಡ್ಡಬಳ್ಳಾಪುರ ತಾಲೂಕು ದುರ್ಗೇನಹಳ್ಳಿ ಗ್ರಾಮ
ತಳಿ ಯಾವ ತಳಿ ಸರ್ ಇದು?
ಸರ್. ಇದು ಚಾಂಪ್ ತರ್ಟಿ ತ್ರೀ ಅಂತ ಹೇಳ್ಬಿಟ್ಟು ಸರ್ ತಳಿ ಇದು ಸರ್.
ಓಕೆ, ಎಷ್ಟು ದಿನದ ಗಿಡ ಸರ್ ಇದು?
ಸರ್ ಐವತ್ತಾರು ದಿನ ಸರ್ ಗಿಡ ಇದು.
ಓಕೆ, ಐವತ್ತಾರು ದಿನದ ಗಿಡ ಇದು.
ಹಾಂ ಸರ್.
ಸೊ ಇಲ್ಲಿ ಗಂಟ ನೀವು ಸ್ಟಾರ್ಟಿಂಗಿಂದ ಈ ಒಂದು ಗಿಡಕ್ಕೆ, ಯಾಕಂದರೆ ಈ ತೋಟದಲ್ಲಿ ವೈರಸ್ ಇಲ್ಲ, ಮೈನ್ ವಿಲ್ಟ್ ಇಲ್ಲ.
ಹಾಂ ಸರ್. ಹಾಂ ಸರ್.
ಸೊ ಯಾವ ರೀತಿ ಇದನ್ನು ವಿಲ್ಟ್ ಆಗಲಿ ವೈರಸ್ ಆಗಲಿ ನಿಮ್ಗೆ ಯಾವ ರೀತಿ ಹತೋಟಿಗೆ ಬಂದಿದೆ?
ಸರ್ ಮುಂಚೆ ಎಲ್ಲ ರಾಸಾಯನಿಕ ಎಲ್ಲ ಬಳಸ್ತಿದ್ರು ಸರ್, ಆದರೆ ವಿಲ್ಟು ಹತೋಟಿ ಮಾಡೋಕ್ಕಾಗಿಲ್ಲ ನಮ್ಮ ಕೈಲಿ. VIRIGON ಎಂಬ ಪ್ರಾಡಕ್ಟ್ ಯೂಟ್ಯೂಬಲ್ಲಿ ನೋಡ್ಕೊಂಡು ನಾವು ಬಳಸ್ತಾ ಇದ್ದೀವಿ ಸರ್. ಇದು ಏಳು ಸತಿ ಬಿಟ್ಟಿದ್ದೀನಿ, ವಾರಕ್ಕೊಂದು ಸತಿ. ಎಲ್ಲ ವಿಲ್ಟು ಸಮಸ್ಯೆ ಏನಿಲ್ಲ ಇವಾಗ, ಎಲ್ಲ ವೈರಸ್ ಏನಿಲ್ಲ ಸರ್.
ವೈರಸ್ಸು
ಇದು ವೈರಸ್ಸೇ ಅನ್ನೋದಿಲ್ಲ ಸರ್ ತೋಟದಲ್ಲಿ.
ಏನು ವೈರಸ್ಸೇ ಇಲ್ಲ, ವಿಲ್ಟ್ ಇಲ್ಲ, ವಿಲ್ಟ್ ಚೆನ್ನಾಗಿ ಕಂಟ್ರೋಲ್ ಬಂದಿದೆ.
ಹಾಂ, ವಿಲ್ಟ್ ವಿಲ್ಟ್ ಎಲ್ಲ ಚೆನ್ನಾಗಿ ಕಂಟ್ರೋಲ್ ಬಂದಿದೆ ಸರ್ ಇದು.
ಸೊ ನಿಮಗೆ ಅಂದರೆ ಇಲ್ಲಿ ಗಂಟೆ ಐವತ್ತಾರು ದಿನ ಗಂಟೆ ಡ್ರಿಪ್ ಗೊಬ್ಬರಗಳು ಏನೋ ಬಿಟ್ಟಿದ್ದೀರಾ?
ಡ್ರಿಪ್ಪಲ್ಲಿ ಏನು ಇದುವರೆಗೂ ಏನು VIRIGONE ಬಿಟ್ಟರೆ ಬೇರೆ ಯಾವ ಪ್ರಾಡಕ್ಟೇ ಯೂಸ್ ಮಾಡಿಲ್ಲ ಸರ್. ರಾಸಾಯನಿಕ ಅನ್ನೋದು ಕೊಟ್ಟೇ ಇಲ್ಲ ಸರ್ ಯಾವುದೂ.
ರಾಸಾಯನಿಕ ಕೊಟ್ಟೇ ಇಲ್ಲ. ಸೊ ಐವತ್ತಾರು ದಿನಕ್ಕೆ ಇಷ್ಟು ಗ್ರೋತ್ ಆಗಲಿ, ಫ್ಲವರ್ ಆಗಲಿ, ಫ್ರೂಟ್ ಆಗಲಿ ಚೆನ್ನಾಗಿ ಬಂದಿದೆ.
ಹಾಂ ಸರ್, ಚೆನ್ನಾಗಿ ಬಂದಿದೆ ಸರ್.
ಸೊ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ VIRIGONE ಪ್ರಾಡಕ್ಟು?
ಎಲ್ಲರೂ ಬಳಸ್ಬೋದು ಚೆನ್ನಾಗಿ, ಎಲ್ಲ ಬೆಳೆಗೂ ಬಳಸ್ಬೋದು ಅಂತ ಹೇಳೋಕೆ ನಾವು ಇಷ್ಟಪಡ್ತಾಯಿದ್ದೀವಿ ಸರ್.
ಹ್ಞೂ ಸೊ VIRIGONE ಅನ್ನೋ ಪ್ರಾಡಕ್ಟು ನಿಮಗೆ ಎಲ್ಲ ಬೆಳೆಗೂ ಎಲ್ಲ ರೈತರು ಯೂಸ್ ಮಾಡ್ಕೋಬೋದು.
ಹಾಂ, ಎಲ್ಲ ರೈತರು ಯೂಸ್ ಮಾಡ್ಬೋದು ಸರ್. ಈ ವಿಲ್ಟ್ ಸಮಸ್ಯೆಗೆ ವೈರಿಗ ಇದು VIRIGON ಯೂಸ್ ಮಾಡ್ಬೋದು ಸರ್.
ಹಾಂ, ಸೊ ಗ್ರೋತ್ ಚೆನ್ನಾಗಿ ಬರುತ್ತೆ.
ಹಾಂ, ಗ್ರೋತು ಗಿಡ ಗ್ರೋತು ಫ್ಲವರ್ ಸೆಟ್ಟಿಂಗ್ ಎಲ್ಲ ಚೆನ್ನಾಗಿದೆ ನೋಡಿ ಸರ್.
ಸೊ ಈ ಮೂಲಕ ರೈತರು ಈ ಒಂದು ವೈರಿಗನ್ನ ಸ್ಟಾರ್ಟಿಂಗಿಂದ ರೆಗ್ಯುಲರಾಗಿ ಬಳಸ್ಕೊಂಡ್ರೆ ವಿಲ್ಟ್ ಆಗಲಿ ವೈರಸ್ ಆಗಲಿ ಹತೋಟಿ ಮಾಡ್ಕೋಬೋದಲ್ವ ಸರ್?
ಸರ್ ಮಾಡ್ಕೋಬೋದು, ರೆಗ್ಯುಲರಿ ವಾರಕ್ಕೆ ಒಂದು ಸತಿ ಬಿಡಲೇಬೇಕು ಸರ್ ಇದು ವೈರಿಗ ನಮಗೆ.
ಈ ಮುಂಚೆ ರಾಸಾಯನಿಕಗಳೆಲ್ಲ ಬಳಸ್ತಾ ಇದ್ರಲ್ಲ, ರಾಸಾಯನಿಕಗಳಿಗೂ ಈಗ VIRIGON ಬಿಡ್ತಾ ಇರೋದ್ರಿಂದ ನಿಮಗೆ ಕಾಸ್ಟ್ ಅಂದರೆ ಅದಕ್ಕೂ ಇದಕ್ಕೂ ರಾಸಾಯನಿಕಕ್ಕೂ VIRIGON ಕಂಪೇರ್ ಮಾಡಿದ್ರೆ ಕಾಸ್ಟ್ ಕಡಿಮೆ ಆಗಿದೆ, ಜಾಸ್ತಿ ಆಗಿದೆ?
ಹಾಂ ಸರ್. ಸರ್ ಕಡಿಮೆ ಆಗಿದೆ ಸರ್, ರಾಸಾಯನಿಕಕ್ಕಿಂತ VIRIGON ಇನ್ನೂ ಕಡಿಮೆ ಆಗಿದೆ. ವೈರಸ್ ಅನ್ನೋದಿಲ್ಲ ಸರ್ ತೋಟದಲ್ಲಿ, ಒಂದು ಗಿಡಕ್ಕೂ ವೈರಸ್ ಇಲ್ಲ
ಸೊ ಮೇಂಟೆನೆನ್ಸ್ ಈಸಿ ಅಲ್ವಾ ಸರ್? ಆರಾಮಾಗಿ ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು.
ಸರ್. ಮೇಂಟೆನೆನ್ಸ್ ಈಸಿ ಸರ್, ಆರಾಮಾಗಿ ಮಾಡ್ಬೋದು ಸರ್.
ಸೊ ಎಲ್ಲ ರೈತರು ಇದನ್ನು ಬಳಸ್ಕೋಬೋದಲ್ವಾ?
ಎಲ್ಲ ರೈತರು ಬಳಸ್ಬೋದು ಸರ್.
ಸೊ ನೋಡಿ, ಇದು ನಮ್ಮ ರೈತರ ಅಭಿಪ್ರಾಯ. ದಯವಿಟ್ಟು ಯಾರಿಗೆಲ್ಲ ಟೊಮೊಟೊ ಬೆಳೆ ಇರ್ಬೋದು, ಹೂವಿನ ಬೆಳೆ ಇರ್ಬೋದು, ವಿಲ್ಟ್ ಸಮಸ್ಯೆ, ವೈರಸ್ ಸಮಸ್ಯೆ ಇದ್ದರೆ ಸೊ VIRIGON ಅನ್ನೋ ಪ್ರಾಡಕ್ಟ್ನ ನೀವು ರೆಗ್ಯುಲರಾಗಿ ಭೂಮಿಗೆ ಬಳಸೋದ್ರಿಂದ ಈ ಒಂದು ವಿಲ್ಟ್ ಆಗಲಿ ವೈರಸ್ ಆಗಲಿ ಹತೋಟಿ ಮಾಡ್ಕೋಬೋದು ಅಂತ ನಮ್ಮ ರೈತರು ಅಭಿಪ್ರಾಯ ಕೊಟ್ಟಿದ್ದಾರೆ. ಸೊ ಧನ್ಯವಾದಗಳು ಸರ್, ನಿಮ್ಮ ಎಲ್ಲ ಒಂದು ಮಾಹಿತಿ ಕೊಟ್ಟಿದ್ದಕ್ಕೆ.
ಧನ್ಯವಾದಗಳು sir.
Thank you.
Thank you sir.
So ಈ ವಿಡಿಯೋನ ಆದಷ್ಟು ನಮ್ಮ ರೈತರಿಗೆ ಶೇರ್ ಮಾಡಿ, ಹೆಚ್ಚು ರೈತರಿಗೆ ಇದು ರೀಚ್ ಆಗಲಿ ಅಂತ ಕೇಳ್ಕೊತೇವೆ. ಧನ್ಯವಾದಗಳು.